ಹಾಯ್ ಗೈಸ್, ಹಿಂಗೆ ಹಾಡು ಕೇಳ್ಕೊಂಡು ಎಲ್ಲಿಗೆ ಹೋಗ್ತಾ ಇದ್ದೀವಿ ಅಂತ ನೋಡ್ತಾ ಇದ್ದೀರಾ. ಮೊದಲನೇದಾಗಿ ಹೊಸ ವರ್ಷದ ಹಾರ್ದಿಕ ಶುಭಾಶಯಗಳು ಎಲ್ರಿಗೂ. ಹಾಂ, ಆವಾಗಲೇನೋ ಹೇಳ್ತಾ ಇದ್ದೆ ನಾನು, ಹಾಂ ಎಲ್ಲಿಗೆ ಹೋಗ್ತಾ ಇದ್ದೀವಿ ಅಂತ ನೋಡ್ತಾ ಇದ್ದೀರಾ. ನಮಗೆ ನಮ್ಮ ಮನಸ್ಸಿಗೆ ನಮ್ಮ ಮನೆಗೆ ಹತ್ತಿರವಾಗಿರುವಂತಹ ಜಾಗ ಸಂಗಮಗೆ ಹೋಗೋಣ ಅಂತ ಡಿಸೈಡ್ ಮಾಡಿದ್ವಿ. ಬಟ್ ಏನೇನಾಯಿತು ಅನ್ನೋದನ್ನು ನೀವೇ ನೋಡಿ.
ಇಲ್ಲಿ ಕೀರ್ತಿ.
ಇಷ್ಟು ಗಾಡಿಗಳು ಹೋಯ್ತಾವೆ.
ಅದೇ ನಮ್ಮನ್ ಮಾತ್ರ ಹೆಂಗೆ ಹೋಗ್ರಿ ಅಂತಾನೆ ಅವರೆಲ್ಲ ಎಷ್ಟು ಗಾಡಿಗಳು ಬಂತು, ಒಂದು ವಾಪಸ್ ಹೋಗ್ಲಿಲ್ಲ ಅವ್ರೊಬ್ನೇ.
ನಾವು ಯಾವ ಟಿ ಟಿ ಬಗ್ಗೆ ಯಾವ ಕಾರ್ ಬಗ್ಗೆ ಮಾತಾಡ್ತಾ ಇದ್ದೀವಿ ಅಂತ ಯೋಚನೆ ಮಾಡ್ತಾ ಇದ್ದೀರಾ. ನಾವು ಸಂಗಮಗೆ ಹೊರಟಿದ್ದೇನೋ ನಿಜ, ಬಟ್ ಏನು ಅಂದರೆ ಫಸ್ಟ್ ಗೇಟಲ್ಲಿ ನಮ್ಮನ್ನು ಫಸ್ಟೇ ಅಲೋ ಮಾಡಲಿಲ್ಲ. ಯಾಕೆ ಅಲೋ ಮಾಡಲಿಲ್ಲ ಅಂದರೆ ನ್ಯೂ ಇಯರ್ ದಿನ ಸಂಗಮ ಕ್ಲೋಸ್ ಇರುತ್ತೆ ಅನ್ನೋದು ನಮಗೆ ಗೊತ್ತಿರಲಿಲ್ಲ. ಬಟ್ ಆದ್ರೂ ಹೆಂಗೋ ಒಂದು ಕನ್ವಿನ್ಸ್ ಮಾಡಿ ಫಸ್ಟ್ ಗೇಟನ್ನು ದಾಟಿ ನೆಕ್ಸ್ಟ್ ಮುಂದೆ ಹೋಗುವಾಗ ನಮಗೆ ಇನ್ನೂ ಒಂದು ಗೇಟ್ ಸಿಗುತ್ತೆ, ಅಲ್ಲೊಂದು ಚೆಕ್ ಪೋಸ್ಟ್ ಥರ ಇರುತ್ತೆ. ಅಲ್ಲಿ ಪೊಲೀಸರು ಏನು ಹೇಳಿದ್ರು ಅಂದರೆ, ಇಲ್ಲೂ ಸಹ ನಾವು ಬಿಡ್ತೀವಿ, ಬಟ್ ಮುಂದೆ ಮೇಯ್ನ್ ಗೇಟಲ್ಲಿ ಖಂಡಿತವಾಗ್ಲೂ ಅಲೋ ಇಲ್ಲ ಅಂತ ಹೇಳಿದ್ರು. ಈಗ ಆಬ್ವಿಯಸ್ಲಿ ನ್ಯೂ ಇಯರ್ ಅಂದ್ರೇ ಎಲ್ಲರೂ ಯಾವ ಥರ ಥಿಂಕ್ ಮಾಡ್ತಾರೆ ಅಂದರೆ, ಎಲ್ಲಾದರೂ ಈಚೆ ಹೋಗೋಣ, ಏನಾದರೂ ತಿನ್ನೋಣ, ಫ್ಯಾಮಿಲಿ ಜೊತೆ ಅಲ್ಲೋಗೋಣ ಇಲ್ಲೋಗೋಣ ಅನ್ನೋ ಒಂದಷ್ಟು ಥಾಟ್ಸ್ ಇರುತ್ತೆ. ಬಟ್ ನ್ಯೂ ಇಯರ್ ದಿನ ಸಂಗಮದಲ್ಲಿ ಅಲೋ ಇಲ್ಲ, ನಂದಿ ಹಿಲ್ಸಲ್ಲಿ ಅಲೋ ಇಲ್ಲ, ಮುತ್ತತ್ತಿಲಿ ಅಲೋ ಇಲ್ಲ, ಈ ರೀತಿ ಎಲ್ಲ ಕಡೆನೂ ಅಲೋ ಇಲ್ಲ ಅಂದಾಗ ಎಲ್ಲಿ ಹೋಗಬೇಕು ಜನ, ಏನು ಮಾಡಬೇಕು ಅನ್ನೋ ಒಂದು ಕ್ವಶನ್ ಅಂತೂ ನನ್ನ ತಲೆಯಲ್ಲಿ ಖಂಡಿತವಾಗ್ಲೂ ಓಡ್ತಾ ಇದೆ. ನಾವು ಡೆಸ್ಟಿನೇಷನ್ ರೀಚ್ ಆಗಿಲ್ಲ ಅಂದ್ರೂ ನಮ್ಮ ಟ್ರಾವೆಲಿಂಗ್ ಮಾತ್ರ ಸಖತ್ತಾಗಿತ್ತು. ಆದ್ರೂ ನಾವು ಎಷ್ಟು ಫನ್ ಮಾಡ್ಕೊಂಡು ಬಂದ್ವಿ ಅನ್ನೋದನ್ನ ನೀವೇ ನೋಡಿ.
Look who is here ಅಂತ ನಮ್ಮ ಚಾನೆಲ್ಗೆ ಹಾಯ್ ಮಾಡಿ. ಸ್ವಲ್ಪ ವಿಡಿಯೋ ಶೇಕ್ ಆಗ್ತಾ ಇದೆ, ಏನು ಅನ್ಕೊಂಬೇಡಿ. ನಾವು ಓಡಾಡ್ತಿರೋ ರೋಡ್ ಹಂಗಿದೆ ನೋಡಿ, ಫುಲ್ ಹಳ್ಳ ದಿಣ್ಣೆ ಹಳ್ಳ ದಿಣ್ಣೆ ಇದೆ.
ಅಂದ್ರೆ ನಾವು ಮುಂಚೆನೆ ಬರ್ತೀವಿ ಅಂತ ಗೊತ್ತಿರ್ದಿದ್ರೆ ರೋಡ್ ಸರಿ ಮಾಡ್ಸಿರೋರು.
ಮೇ ಬಿ ಸರಿ ಮಾಡ್ಸಿರೋರು ಮಾಡಿಲ್ಲ.
ನಾವೇನೋ ಇನ್ಫಾರ್ಮ್ ಬೇರೆ ಮಾಡ್ಲಿಲ್ಲ, ಟೈಮ್ ಸಿಗ್ಲಿಲ್ಲ ನಮ್ಗೆ. ಸೊ ಈಗ ಆಗ್ತಾ ಇದೆ. ಓಕೆ ಸರಿ ಅಂತ ಹೇಳಿ ಒಂದೆಲ್ಲೋ ಒಂಚೂರು ನೀರ್ ಕಾಣಿಸ್ತು, ಓಕೆ ಫಾಲೋ ಮಾಡೋಣ ಅಂತ ಹೇಳಿ ಅದನ್ನ ಹುಡ್ಕೊಂಡು ಹೋದಾಗ
ಸಂಗಮಗಂತೂ ಬಿಡಲ್ಲ, ನೀವು ಲೆಫ್ಟ್ ಸೈಡ್ ಹೋದರೆ ಅಲ್ಲೊಂದು ದೇವಸ್ಥಾನ ಒಂದು ಹೊಳೆ ಕಾಣಿಸುತ್ತೆ ಅಂತೇಳಿ ಹೇಳಿದ್ರು. ಸರಿ ಅಂತೇಳಿ ಹೊಳೆನಾದರೂ ನೋಡೋಣ ಅಂತ ಹೋದರೆ ಒಂದಿಷ್ಟು ನೀರು ಇಲ್ಲ, ಬರಡು ಭೂಮಿ ಥರ ಆಗ್ಬಿಟ್ಟಿತ್ತು. ಯಪ್ಪ, ಅದನ್ನ ನೋಡಿ ನಗಬೇಕು ಅಳಬೇಕು ಒಂದು ಗೊತ್ತಾಗ್ದಾರ ನಾವು ಕಾರ್ ತಿರುಗಿಸ್ಕೊಂಡು ವಾಪಸ್ಸು ಒಂದು ವ್ಯೂ ಪಾಯಿಂಟ್ ಇದೆ ಅಲ್ಲಿ, ಹೋಗಿರೋರಿಗಾದರೆ ಗೊತ್ತಿರುತ್ತೆ, ಹೋಗಿಲ್ದೇ ಇರೋರು ಹೋಗಿ, ಅಂದರೆ ಅಲೋ ಇರೋ ದಿನ ಹೋಗಿ. ದಯವಿಟ್ಟು ನ್ಯೂ ಇಯರ್ ದಿನ ಮಾತ್ರ ಯಾರೂ ಹೋಗೋಕೆ ಹೋಗಬೇಡಿ. ರೋಡ್ ವೈಸ್ ಅಥವಾ ಟ್ರಾವೆಲಿಂಗ್ ಅದನ್ನೆಲ್ಲ ನೋಡಿದಾಗ ಎಲ್ಲನೂ good, everything was good. But ಏನು ಅಂದರೆ ಅಲೋ ಮಾಡಿಬಿಟ್ಟಿದ್ದಿದ್ರೆ ಕಂಪ್ಲೀಟ್ ಸ್ಯಾಟಿಸ್ಫ್ಯಾಕ್ಷನ್ ಫೀಲ್ ಇರ್ತಾಯಿತ್ತು.
ವಾಪಸ್ ಹೋಗ್ತಾ ಇದೀವಿ ನೋಡಿ ಫ್ರೆಂಡ್ಸ್.
ಫೋನು ಇಟ್ಕೊಳ್ಳೋಕೆ ಕಷ್ಟ ಆಗ್ತಾ ಇದೆ, ನೀವು ಅದನ್ನ ಅರ್ಥ ಮಾಡ್ಕೊತಾ ಇದ್ದೀರಾ ಅಂತ ನಾನು ಭಾವಿಸ್ತೀನಿ.
ರೋಡು ಎಷ್ಟು ಇದಾಗಿದೆ ಅನ್ನೋದನ್ನು ಸಹ ಲೆಕ್ಕಿಸ್ದೆ, ಭಾವಿಸ್ದೆ, ಅದನ್ನ ಯೋಚನೆ ಕೂಡ ಮಾಡ್ದಾರ ಅವರು ಅವ್ರ ಹೆಂಡತಿ ಆಸೆಗೋಸ್ಕರ.
ಹಾ, ಲೆಕ್ಕಿಸ್ದೆ, ಭಾವಿಸ್ದೆ. ಅವ್ರ ಹೆಂಡತಿ ಒಂದು ಆಸೆಗೋಸ್ಕರ ಒಂದ್ ಸ್ಪೀಡ್ ಆಗಿ ನಮ್ನ ಕರ್ಕೊಂಡ್ ಹೋಗ್ತಾ ಇದ್ದಾರೆ.
ನಾವಿಷ್ಟೆಲ್ಲ ಮಾಡಿದ್ದಕ್ಕೂ ಸಾರ್ಥಕ ಆಗ್ಬೇಕು ಅಂದ್ರೆ ಸೂರ್ಯ ಮುಳುಗ್ಬಾರದು. ಏನಾಗುತ್ತೋ ಏನೋ ಗೊತ್ತಿಲ್ಲ, ನೋಡೋಣ.
ಸೂರ್ಯ ಮುಳುಗೋದ್ರು ಒಳಗಡೆ ಅಟ್ಲೀಸ್ಟ್ ವ್ಯೂ ಪಾಯಿಂಟ್ಗಾದರೂ ಹೋಗ್ಬಿಟ್ಟು ರೀಚ್ ಆಗೋಣ, ಅಲ್ಲಾದರೂ ಒಂದಷ್ಟು ಫೋಟೋಸ್ ತೊಗೊಳ್ಳೋಣ ಅನ್ನೋ ಒಂದು ಆಸೆ ಇತ್ತು.
ನ- ನಮ್ದು ಎಷ್ಟು ಸಿಂಪಲ್ ಆಗಿರತ್ತಂದ್ರೆ ಕಂಟೆಂಟ್ ನಮ್ದು ಗೆಟ್ ರೆಡಿ ವಿತ್ ಮೀ ಇರಲ್ಲ, ಮೇಕಪ್ ವಿಡಿಯೋಸ್ ಇರಲ್ಲ, because ನಾವ್ ಏನು ಮಾಡೋದೇ ಇಲ್ಲ.
ಯಾಕಂದ್ರೆ ನಾವ್ ಅದೇನು ಮಾಡ್ಕೊಳ್ಳೋದೇ ಇಲ್ಲ.
She has just some lipstick on her uh, face and I have some kajal.
That's it, guys, that's it. ಯಾಕಂದ್ರೆ
Then Jogi movie ನೋಡಿ ಇನ್ಸ್ಪೈರ್ ಆಗಿ ಹೇರ್ ಕಟ್ ಮಾಡ್ಕೊಂಡಿದ್ದಾರೆ.
ಹಾ, ಇನ್ಸ್ಪೈರ್ ಆಗಿ ಒಂದು ಹೇರ್ ಸ್ಟೈಲ್ ಅವ್ರಿಗೆ ಇಷ್ಟ ಅಂತ ಹೇಳಿ ಅದೇ ರೀ- ಆ ರೀತಿ ಹೇರ್ ಸ್ಟೈಲ್ ಮಾಡ್ಸ್ಕೊಂಡಿದ್ದಾರೆ.
Thank you. Bye friends.
ನಾನು Bye.
Bye bye.
Video end ಮಾಡೋಕ್ಕಿಂತ ಮುಂಚೆ ಒಂದು ಮಾತು ಹೇಳೋಕ್ಕೆ ಇಷ್ಟಪಡ್ತೀನಿ. ನ್ಯೂ ಇಯರ್ ದಿನ ಯಾರಾದರೂ ಎಲ್ಲಾದರೂ ಪ್ಲ್ಯಾನ್ ಮಾಡಿದರೆ ಎಲ್ಲಿ ಅಲೋ ಇದೆ, ಎಲ್ಲಿ ಅಲೋ ಇಲ್ಲ ಅನ್ನೋದನ್ನು ನೋಡ್ಕೊಂಡು ಹೋಗಿ, ಓಕೆನಾ? ನಮ್ಮ ಥರ ಡಿಸಪಾಯಿಂಟ್ ಆಗಿ ಮಾತ್ರ ಬರಬೇಡಿ. ಮತ್ತೆ ಸಿಗುವ, ಟಾಟಾ, ಬಾಯ್.